ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉಡುಪಿಯಲ್ಲೂ ಸಹ ಸೃಷ್ಟಿಯಾಗಿರೋದ್ರಿಂದ ಅದನ್ನು ಕಟ್ಟುನಿಟ್ಟಾಗಿ ಕಂಟ್ರೋಲ್ ಮಾಡಬೇಕು ಅಂಥದ್ದು ಇನ್ನೊಂದು ಆದ್ಯತೆ ನಮಗೆ. ಮತ್ತು ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಿಗೆ ನಾವು ಯಾವುದೇ ರೀತಿಯಲ್ಲಿರುವ ಸಹಾಯ ಸಹಕರಣಗಳು ಕೊಡಲ್ಲ. ಅದರ ಮೇಲೆ ಸ್ಟ್ರಾಂಗ್ ಆ್ಯಕ್ಷನ್ ಡೆಫಿನೆಟ್ಲಿ ಆಗ್ತದೆ. ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಆಗ್ತಿದೆ ಅದೇ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಇನ್ನೂ ಮುಂದುವರಿತೀವಿ. ಆದಷ್ಟು ಏನು ಯಾವ ರೀತಿಯಲ್ಲಿ ಅರುಣ್ ಸರು ಸ್ಟ್ರಿಕ್ಟಾಗಿ ಕಂಟ್ರೋಲ್ ಮಾಡಿ ಪ್ರಾಪರಾಗಿ ಆಡಳಿತ ನಡೆಸಿದ್ದಾರೆ, ಅದೇ ರೀತಿಯಲ್ಲಿ ಮುಂದುವರ್ಸೋಕ್ಕೆ ನಮ್ಮದು ಉದ್ದೇಶ. ಅದಕ್ಕೆ ಎಲ್ಲ ಉಡುಪಿ ಜನತೆ ಆಗಲಿ, ಮಾಧ್ಯಮ ಮಿತ್ರರಾಗಲಿ, ಎಲ್ಲರದು ಸಹಾಯ ಸಹಕರಣಗಳು ಬೇಕು ಅಂತ ನಾನು ಕೋರ್ತೇನೆ.
ಕುಂದಾಪುರದಲ್ಲಿ ASP ಆಗಿದ್ದು ಪಡೆದ.
ಡೆಫಿನೆಟ್ಲಿ ಅದು ಆ್ಯಕ್ಚುಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸ್ವಲ್ಪ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾಸ್ ಅಂತ ಏನು ಹೇಳ್ತೀವಿ, ಗಂಗೋಳಿನೋ ಅಥವಾ ಸ್ವಲ್ಪ ಬೈಂದೂರೋ ಕೋಡಿಯೋ ಅದೆಲ್ಲ ಕುಂದಾಪುರ ಉಪವಿಭಾಗದಲ್ಲಿ ಇತ್ತು. ಸೊ ಅದರದೊಂದು ಘನತೆ, ಅದರದೊಂದು ಇಂಪಾರ್ಟೆನ್ಸು, ಅದರದೊಂದು ಇಂಟೆನ್ಸಿಟಿ ನಮಗೆ ಒಂದು ಐಡಿಯಾ ಇದೆ ಫಸ್ಟ್ ಹ್ಯಾಂಡಾಗಿ. ಹಾಗಾಗಿ ಡೆಫಿನೆಟ್ಲಿ ಆ ಎಕ್ಸ್ಪೀರಿಯನ್ಸು, ಅವತ್ತು ಮಾಡಿರುವಂಥ ಕಾಂಟ್ಯಾಕ್ಟ್ಸು ಅದೆಲ್ಲ ಡೆಫಿನೆಟ್ಲಿ ಗ್ರೌಂಡ್ ಲೆವೆಲಲ್ಲಿ ನಡೀತಾ ಇರುವಂಥ ಬಗ್ಗೆ ಮಾಹಿತಿಗಳು ನಮಗೆ ಸಿಗಲಿಕ್ಕೆ ಈಸಿ ಆಗ್ತದೆ. ಮತ್ತು ಆ ರಿಯಾಲಿಟಿ ಬಗ್ಗೆ ಒಂದು ಐಡಿಯಾ ಇದೆ. Rest of the Udupi also at least ನಮಗೆ ಯಾವಾಗ DYSP ಆಗಿದ್ದಾಗ, ASP ಆಗಿದ್ದಾಗ ನೈಟ್ ರೌಂಡ್ಸ್ ಇಡೀ ಡಿಸ್ಟ್ರಿಕ್ಟು ಇತ್ತು. ಮತ್ತು ಕೆಲವೊಂದು ರೈಡ್ಗಳಿಗೆ ಇನ್ನೊಂದು ಮತ್ತೊಂದಕ್ಕೆಲ್ಲ SPಗಳು ನಮಗೆ ಬೇರೆ ಸಬ್ ಡಿವಿಷನ್ಗಳಿಗೂ ಕಳಿಸ್ತಾ ಇದ್ರು. ಹಾಗಾಗಿ ಒಂದು ಬ್ರಾಡ್ ಐಡಿಯಾ ಇದೆ ಜಿಲ್ಲೆ ಬಗ್ಗೆ. ಅದು ಡೆಫಿನೆಟ್ಲಿ ಒಂದು ಅಡ್ವಾಂಟೇಜ್ ಆಗ್ತದೆ ಅಂತ ನಾನು ಅನ್ಕೊಳ್ತೀನಿ. ಮತ್ತು ಈ ನಾನು ಹೇಳಿದಾಗೆ ಅಕ್ರಮ ಚಟುವಟಿಕೆಗಳಾಗಲಿ, ಕೋಮುದ್ವೇಷ ಸಂಬಂಧಪಟ್ಟಾಗಿರುವಂತಹ ಅಕ್ರಮ ಅಥವಾ ಈ ಥರ ವಿಷಯಗಳಾಗಲಿ, ಎಲ್ಲ ಪಬ್ಲಿಕ್ಕು ಯಾವಾಗ ಬೇಕಾದರೆ ನನ್ನ SPದು ಏನು ಅಫಿಷಿಯಲ್ ನಂಬರ್ ಇದೆ ಆ ನಂಬರಿಗಾಗಲಿ ಅಥವಾ ಕಂಟ್ರೋಲ್ ರೂಮಿಗಾಗಲಿ, ನಮ್ಮ ಅಡಿಷನಲ್ SPಗಳಿಗಾಗಲಿ ಡೈರೆಕ್ಟ್ಲಿ ಸಂಪರ್ಕಿಸ್ಬೋದು. ಅದರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. So I will be accessible as much as possible to all public. ಯಾಕೆಂದರೆ ಈ ಥರ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಆಗಬಾರ್ದು ಅಂತ ನನ್ನ ಆಸೆ.
ಸರ್, ಈಗ ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಸ್ ಭಾಷಣ ಮಾಡುವುದು, ಅದೇ ಒಮ್ಮೆ ಭಾಷಣ ಮಾಡಿದ್ರೆ ಅದೇ ಮತ್ತೆ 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 ಜನರನ್ನು ಇದು ಮಾಡುತ್ತಲ್ಲ.
ಕರೆಕ್ಟ್. ಆಲ್ರೆಡಿ ಈಗ ನಮ್ಮ ಎಲ್ಲ ಪೊಲೀಸ್ ಸ್ಟೇಷನ್ ಲೆವೆಲಲ್ಲೂ ಇಬ್ಬರು ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲಾ ತಲದಲ್ಲೂ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಇದೆ. ಇದಲ್ಲದೆ ರಾಜ್ಯ ಗುಪ್ತ ವಾರ್ತಾ ಇಲಾಖೆ ಅವರದ್ದೇದಾಗಿರುವಂಥ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಪ್ಯಾರಲಲ್ಲಿ ನಡೆಸ್ತಿದೆ. ಅವರೊಟ್ಟಿಗೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಈಗ ಪೋಸ್ಟ್ ಮಾಡಿದ ಒಬ್ಬರೇ ಅಲ್ಲ, ಪೋಸ್ಟನ್ನು ಶೇರ್ ಮಾಡೋದು, ಫಾರ್ವರ್ಡ್ ಮಾಡೋದು, ಇವೆಲ್ಲ ಪೋಸ್ಟ್ ಮಾಡೋದು ಅಷ್ಟೇ ತಪ್ಪಿದೆ. ಯಾಕೆಂದರೆ ಒಂದು ಕೋಮು ಪ್ರಚೋದನಕಾರಿಯಾಗಿರುವಂಥ ಒಂದು ಸ್ಟೇಟ್ಮೆಂಟ್ ಇನ್ನೊಬ್ಬರಿಗೆ ನೀವು ತಲುಪಿಸಿದ್ದೀರಿ ಅಂದರೆ ನೀವು ಅದೇ ಸ್ಟೇಟ್ಮೆಂಟ್ ಅವರಿಗೆ ಎಷ್ಟು ಹರಡಿಸೋಕ್ಕಾಗ್ತದೆ ಹರಡಿಸ್ತಾ ಇದ್ದೀವಿ, ಅದು ತಪ್ಪಿದೆ. ಅದರ ಮೇಲೆ ನಿರ್ದಾಕ್ಷಿಣ್ಯ ನಾವು ಕ್ರಮ ಕೈಗೊಳ್ತೀವಿ. ಮತ್ತು ಕೆಲವರು ಸುಳ್ಳು ಹೆಸರಲ್ಲಿ ಅಥವಾ ಬೇರೆ ಬೇರೆ ಹೆಸರುಗಳಲ್ಲಿ ಪೋಸ್ಟ್ ಮಾಡಿ ನಾವು ತಪ್ಪಿಸ್ಕೊಳ್ತೀವಿ ಅಂತ ಅಂದ್ಕೊಂಡಿದ್ರೆ ಅದು ತಪ್ಪಾಗ್ತದೆ. ಯಾಕಂದರೆ ನೀವು ಎಷ್ಟು ಹಿಂದ್ಗಡೆ ಈ ಥರ ಇದ್ರೂ ನಾವು ಟ್ರೇಸ್ ಮಾಡ್ತೀವಿ. ಟ್ರೇಸ್ ಮಾಡಿ ಈವನ್ ಈ ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಈ ಥರ ಟ್ವಿಟ್ಟರ್ ಆಗಲಿ, ಈ ಥರ ಸಂಸ್ಥೆಯವರೊಟ್ಟಿಗೆ ನಾವು ಕಮ್ಯುನಿಕೇಷನ್ ಮಾಡಿ ಅಥವಾ ಲೀಗಲಿ ಅದರ ಬಗ್ಗೆ ಮಾಹಿತಿ ಪಡ್ಕೊಂಡು ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗಲೇ ಆಗ್ತದೆ. ಮೇ ಬಿ ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ, but we will definitely take action in the strongest terms on hate speech.
Manipal ಕೇಂದ್ರಿತ ಡ್ರಗ್ಸ್ ಚಟುವಟಿಕೆ.
ಈಗ ಮಣಿಪಾಲದಲ್ಲಿ ಅಟ್ಲೀಸ್ಟ್ ನಾನು ASP ಆಗಿದ್ದ ಕಾಲದಲ್ಲಿ ನಾವು ಒಂದಷ್ಟು ಆ್ಯಕ್ಷನ್ ಮಾಡಿ ಸುಮಾರು 1.5 ಕೋಟಿ ಡ್ರಗ್ಸ್ ಆವಾಗ ಸೀಸ್ ಮಾಡಿದ್ದೀವಿ. ಇದೊಂದು ಪರ್ಸಿಸ್ಟಿಂಗ್ ಪ್ರಾಬ್ಲಮ್ ಇದೆ, ಅದು ಸ್ಟ್ರಾಂಗ್ ಆ್ಯಕ್ಷನ್ ಬೇಕಾಗಿರುವಂಥ ವಿಷಯ. ಆಲ್ರೆಡಿ ನಾನು ತಿಳಿದ ಮಟ್ಟಕ್ಕೆ ಮಣಿಪಾಲಲ್ಲಿ ಎಲ್ಲ ಇನ್ಸ್ಟಿಟ್ಯೂಷನ್ಸ್ದೆಲ್ಲ ಟೈಮಿಂಗು ಎಲ್ಲ ಕಂಟ್ರೋಲ್ ಮಾಡಿ ಒಳ್ಳೆ ರೀತಿಯಲ್ಲಿ ಪೊಲೀಸಿಂಗ್ ಮಾಡಿರೋದ್ರಿಂದ ಒಂದು ಹಂತಕ್ಕೆ ಅದೆಲ್ಲ ಕಡಿವಾಣ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಅದಲ್ಲದೆ ಡ್ರಗ್ಸ್ ಮೇಲೆ ಯಾವಾಗಲೂ ನಮ್ಮ ನಿಗಾ ಇರ್ತದೆ. ಡ್ರಗ್ಸ್ ನಮ್ಮ ಆದ್ಯತೆ ಇದೆ, ಡ್ರಗ್ಸ್ ತಡೆ ಮಾಡುವಂಥದ್ದು ಅದು ಮುಂದುವರಿತೀವಿ. ಅದರಲ್ಲಿ ಎಷ್ಟೇ ದೊಡ್ಡ ಹೆಸರುಗಳಾಗಲಿ, ಅದು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಮೆಡಿಕಲ್ ಸ್ಟೂಡೆಂಟ್ಸ್ ಆಗಲಿ, ಈ ರೀತಿ ತಪ್ಪು ದಾರಿಗೆ ಹೋದರೆ ಅದರಲ್ಲಿ ನಮಗೇನೋ ದಾಕ್ಷಿಣ್ಯ ತೋರ್ಸೋಕ್ಕಾಗಲ್ಲ. ಹಾಗಾಗಿ ಅದರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗ್ತದೆ. ಅದಕ್ಕೆ ಸ್ಪೆಷಲ್ ಡ್ರೈವ್ಗಳು ಮಾಡ್ತೀವಿ ಮುಂದೆ ಮುಂದೆ ಬರುವಂಥ ದಿನಗಳಲ್ಲಿ. ಉಡುಪಿಯಲ್ಲಿ ಅದು ಹೆಚ್ಚಿನ ಅಂಶದಲ್ಲಿ ಮಣಿಪಾಲ್ ಯಾವಾಗಲೂ ಈ ರೀತಿ ಸ್ವಲ್ಪ ಇನ್ಫೇಮಸ್ ಆಗಿರೋದಂತೆ. ಅದಕ್ಕೆ we will try our best to clear this problem. ಬೇಗ ಪ್ರಾಫಿಟ್ ಬರ್ತದೆ ಅಂತೆಲ್ಲ. ಅದಲ್ಲದೆ ಈಗ ನಮ್ಮ ಸೆನ್ನಿಗೆ, ನಮ್ದು ಏನು ಸೆನ್ ಪೊಲೀಸ್ ಸ್ಟೇಷನ್ ಇದೆ, ಸೆನ್ ಪೊಲೀಸ್ ಸ್ಟೇಷನಲ್ಲಿ ಇಂಪಾರ್ಟೆನ್ಸ್ ಕೊಟ್ಟು ಅದಕ್ಕೆ ಈಗ ACP rank posting officer ಇದ್ದಾರೆ. ಅವರು ಅವ್ರ ಕಡೆಯಿಂದ ಪ್ರಯತ್ನ ಮಾಡ್ತಾರೆ. ಅದಲ್ಲದೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಸೈಬರ್ ಕ್ರೈಮ್ ಕೇಸಸ್ ಫೈಲ್ ಮಾಡ್ತಿದ್ದಾರೆ. ಇದು ಒಂದು ರಾಬರಿನೋ ಡೆಕಾಯಿಟಿನೋ ಆಗಿದ್ರೆ 1 ಲಕ್ಷನೋ 2 ಲಕ್ಷನೋ ಹೋಗ್ತದೆ. ಬಟ್ ಸೈಬರ್ ಕ್ರೈಮಲ್ಲಿ ಒಂದೇ ಸರ್ತಿ 20-20 ಲಕ್ಷ ಹೋಗ್ತದೆ. ಅದು ಫಿಸಿಕಲಿ ಕಾಣದೇ ಇರೋದ್ರಿಂದ ಕೆಲವೊಮ್ಮೆ ಆ ಸೀರಿಯಸ್ನೆಸ್ ನಾವು ಎಲ್ಲರಿಗೂ ಅರ್ಥ ಆಗಲ್ಲ. ಬಟ್ ಆರ್ಗನೈಸ್ಡ್ ಆಗಿರುವಂತಹ ಈ ಥರ ಸೈಬರ್ ಕ್ರೈಮ್ಸು ಇದರ ಮೇಲೆ ಒಂದು ರೌಂಡ್ ಸ್ಟೇಷನಲ್ಲಿ ಹೋಗಿ ನಾವು ಮತ್ತೆ ಉಡುಪಿದು ಸೈಬರ್ ಕೇಸಸ್ ಅನಲೈಸ್ ಮಾಡಿ ಟ್ರೇಸ್ ಮಾಡೋಕ್ಕೆ we will try our best. ಅದಲ್ಲದೆ ಈ stolen mobile phones already CEIR ಪೋರ್ಟಲಿಂದ ಸುಮಾರಷ್ಟು ಕರ್ನಾಟಕ ಪೊಲೀಸು ಆಲ್ಮೋಸ್ಟ್ 30-35%, 30%ಗಿಂತ ಹೆಚ್ಚು ರಿಕವರಿ ಇದೆ ಕರ್ನಾಟಕ ಪೊಲೀಸ್. ಅಂದರೆ 100 ಮೊಬೈಲ್ ಹೋದರೆ 30 mobile phone Karnataka police recovery ಮಾಡಿ ವಾಪಸ್ ಕೊಡ್ತಿದ್ದಾರೆ, which is one of the highest in the country. So ಈ CEIR portal use ಮಾಡಿ ಕಳೆದೋಗಿರೋ ಮೊಬೈಲ್ ಫೋನ್ ಟ್ರೇಸ್ ಮಾಡೋಕ್ಕೆ ನಾವು ಸ್ಪೆಷಲ್ ಡ್ರೈವ್ಸ್ ಮಾಡ್ತೀವಿ ಉಡುಪಿಯಲ್ಲಿ.
ಹೋಗಿರುವ ಮೊಬೈಲ್ ಫೋನ್ಸ್ ಆದಷ್ಟು ರಿಕವರಿ ಮಾಡೋಕ್ಕೆ ಮತ್ತು ಎನ್ ಮಾಸ್ ರಿಟರ್ನ್ ಮಾಡೋಕ್ಕೆ ಆ ರೀತಿಯಲ್ಲೂ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಈಗ ಆಲ್ರೆಡಿ ಸೈಬರ್ ಕ್ರೈಮ್ ನೀವು ಹೇಳಿದಾಗ ಸ್ಟೇಟ್ ಲೆವೆಲಲ್ಲಿ ಸೈಬರ್ ಕ್ರೈಮ್ ಕಮಾಂಡ್ ಸೆಂಟರ್ ಅಂತ ಹೇಳಿ ಎಸ್ಟಾಬ್ಲಿಷ್ ಆಗಿದೆ. ಅದರಲ್ಲಿ ADG level officer ಅದು ಹೆಡ್ ಮಾಡ್ತಿದ್ದಾರೆ. ಸೊ ಬರುವಂಥ ದಿನಗಳಲ್ಲಿ ಅಲ್ಲಿಂದ ಯಾವ ರೀತಿಯಲ್ಲಿ ನಮಗೆ ಇನ್ಸ್ಟ್ರಕ್ಷನ್ಸ್ ಬರ್ತದೆ ಕೋಆರ್ಡಿನೇಷನ್ಗೆ, ಅದನ್ನು ನಾವು ಪಾಲನೆ ಮಾಡ್ತೀವಿ.
ಅಲ್ಲ, ಈ ಸೈಬರ್ ಕ್ರೈಮ್ನಲ್ಲಿ.
ಅದೇ ಈಗ ನಮ್ಮ ಮಾನ್ಯ DG and IGP Saleem sir ಅವರು ಟ್ರಾಫಿಕ್ ಮೇಲೆ ತುಂಬ ಸ್ಟಡಿ ಮಾಡಿದರು ಮತ್ತು ಅದರ ಬಗ್ಗೆ ತುಂಬ ಕಾಳಜಿಯಿಂದ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಟ್ರಾಫಿಕ್ ಇಂಪ್ರೂವ್ಮೆಂಟ್ ಬಗ್ಗೆ. ಅದರಲ್ಲಿ ಟೈರ್ 2 ಆ್ಯಂಡ್ ಟೈರ್ 3 ಸಿಟೀಸಿಗೆ ಈಗ ಮೋಸ್ಟ್ಲಿ ಉಡುಪಿ ಮತ್ತು ಇತರ ಸಿಟಿಗಳಿಗೂ ಬರ್ಬೋದು. ಈ ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಏನು ಬೆಂಗಳೂರಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಅದನ್ನು ಬೇರೆ ಸಿಟಿಗಳಿಗೂ ಎಕ್ಸಿಕ್ಯೂಟ್ ಮಾಡೋಕ್ಕೆ ಈಗ ಮುಂದೆ ಬಂದಿದ್ದಾರೆ. ಸೊ ಅದು ಬಂದರೆ ಸಿಬ್ಬಂದಿಗಳದ್ದು ಕೊರತೆ ಇದ್ರೂ ಸಮಸ್ಯೆ ಇರಲ್ಲ, ಯಾಕೆಂದರೆ ಅದು it will manage by itself. ಒಂದೊಂದು ರೋಡಲ್ಲಿ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ವೆಹಿಕಲ್ಸ್ ಇದೆ ಅಂತ ನೋಡಿಕೊಂಡು ಸಿಗ್ನಲ್ಸ್ ಟೈಮಿಂಗ್ ವೇರಿಯೇಷನ್ ಮಾಡ್ತಾರೆ. ಸೊ ಹಂಗಾಗಿ ಅಲ್ಲಿ ಮ್ಯಾನ್ಯುಯಲಿ ಒಬ್ಬರು ನಿಲ್ಲಬೇಕು ಅಂತಿಲ್ಲ. ಮತ್ತು ಜನರಲ್ಲಿ ಉಡುಪಿಯಲ್ಲಿ ಕಾನೂನೆಲ್ಲ ಪಾಲನೆ ಮಾಡುವಂಥ ಜನ ಇದ್ದಾರೆ. ಟ್ರಾಫಿಕ್ ಸಿಗ್ನಲ್ಸ್ ಇದ್ರು, ರೆಡ್ ಲೈಟ್ ಇದ್ರು ಜಂಪಿಂಗ್ ಮಾಡೋದು ಇವೆಲ್ಲ ಕಮ್ಮಿ compare to most other districts ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಹಂಗಾಗಿ ಅದೊಂದು ಡೆಫಿನೆಟ್ಲಿ ಪ್ರಾಕ್ಟಿಕಲ್ ಸೊಲ್ಯೂಷನ್ ಇದೆ. ಎರಡನೇದು, ಈಗ ಒಂದು ಪ್ರಾಪರ್ ಅನಾಲಿಸಿಸ್ ಮಾಡಬೇಕಾಗ್ತದೆ ಮೇನ್ ಟ್ರಾಫಿಕ್ ಬಾಟಲ್ ನೆಕ್ಸಲ್ಲಿ. ಅದಾಗ್ಲಿಕ್ಕೆ ಕಾರಣ ನಮ್ಮದು ಟ್ರಾಫಿಕ್ ಸಿಬ್ಬಂದಿಗಳು ಇಲ್ಲದೆ ಇರೋದ್ರಿಂದನ ಅಥವಾ ರೋಡ್ದು ಸಮಸ್ಯೆಗಳಿರೋದ್ರಿಂದನ, ಎಲ್ಲಾದರೂ ಡಾರ್ಕ್ ಸ್ಪಾಟ್ಸ್ ಇರೋದ್ರಿಂದ ನೋಡಬೇಕು, ಅನಾಲಿಸಿಸ್ ಮಾಡಿ ಮಾಡಬೇಕು. ಬಟ್ ಡೆಫಿನೆಟ್ಲಿ ರೆಗ್ಯುಲರ್ ಕ್ರೈಮ್ಸ್ಗಿಂತ ಜಾಸ್ತಿ ದೈನಂದಿನ ಡೈಲಿ ಪಬ್ಲಿಕ್ಕಿಗೆ ಎಫೆಕ್ಟ್ ಆಗುವಂಥ ವಿಷಯ traffic. It is always on our high priority.
But as a matter of fact, ಇಷ್ಟರ ತನಕ ಸಿಗ್ನಲ್ ಲೈಟ್ಸ್ ಇಲ್ಲಿ ಇಂಪ್ಲಿಮೆಂಟೇ ಆಗಿಲ್ಲ. ಉಡುಪಿ ಸಿಟಿಯಲ್ಲಿ ಎಲ್ಲಿಯೂ ಸಿಗ್ನಲ್ ಲೈಟ್ಸೇ ಇಲ್ಲ.
ಇಲ್ಲ,
So that is the biggest problem. So ಅದ್ರ ಬಗ್ಗೆ.
ಐಡಿಯಲಿ ಸಿಗ್ನಲ್ ಲೈಟ್ಸ್ ಮುನ್ಸಿಪಾಲಿಟಿ ಅಥವಾ ಸ್ಮಾರ್ಟ್ ಸಿಟಿ ಆ ಸೈಡಿಂದ ಮಾಡೋದು. Will anyway ನಾವು ಅವರೊಟ್ಟಿಗೆ ಡಿಸ್ಕಸ್ ಮಾಡಿಕೊಂಡು ಎಲ್ಲಿ ಅಗತ್ಯವಾಗ್ತದೆ, ಎಲ್ಲಿ ಎಫೆಕ್ಟಿವ್ ಆಗಿ ಮಾಡೋಕ್ಕಾಗ್ತದೆ ಅದನ್ನು ನೋಡ್ಬೋದು. ಪಬ್ಲಿಕ್ಕಿಗೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಹೆದರಿಕೆ ಇರಬಾರ್ದು, ಆದರೆ ಕ್ರಿಮಿನಲ್ಸಿಗೆ ಪೊಲೀಸ್ ಸ್ಟೇಷನ್ಗೆ ಬರಲಿಕ್ಕೆ ಹೆದರಿಕೆ ಇರಬೇಕು. ಇದು ಸರಿಯಾಗಿ ಆಗಿದ್ರೆ ನಮ್ಮ ಪೊಲೀಸ್ ಸ್ಟೇಷನ್ಸ್ ಪರ್ಫೆಕ್ಟ್ಲಿ ಫಂಕ್ಷನ್ ಆಗ್ತದೆ. ಈಗ ಆಗ್ತಿದೆ, ಹಂಗೇನೆ ಆಗ್ತಿದೆ. ಇನ್ನು ಮುಂದೆನೂ ಅದನ್ನು ಇನ್ನೂ ಸರಿ, ಇನ್ನೂ ನಾವು ಇಂಪ್ರೂವ್ ಮಾಡಬೇಕು ಅಂತ ಐಡಿಯಾ. ಸೊ ಈ ಫೋನಿನ ಪ್ರೋಗ್ರಾಮ್ಸು ಮತ್ತು ಜನಸಂಪರ್ಕ ಸಭೆಗಳು ಅಥವಾ ಬೇರೆ ಸಬ್ ಡಿವಿಷನಲ್ಲಿ ಹೋಗಿ ಒಂದು ದಿನ ಎರಡು ದಿನ ಕ್ಯಾಂಪ್ ಮಾಡಿ ಅಲ್ಲಿಂದ ಕುಂದುಕೊರತೆ ಸಭೆ ನಡೆಸುವಂಥದ್ದು, ಇವೆಲ್ಲ ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ which ನಾವು ಮಾಡ್ತೀವಿ.